ಲೇ, ಅದ್ಯಾಕ ಹಂಗೆ ನಿಂತ್ಕೊಂಡು ನೋಡ್ತಾ ಇದೆಯಾ? ಬರ ಇಲ್ಲಿ ರಾಮ. ಅದ್ಯಾಕ ಆವಾಗಿಂದ ಹಂಗೆ ನಿಂತ್ಕೊಂಡು ನೋಡ್ತಾ ಇದೆಯಾ ನನ್ನ? ಅಲ್ಲಿ ನೋಡಿ, ಮಾತಿಲ್ಲ ಕತೆ ಇಲ್ಲ, ಆವಾಗಿಂದ ನೋಡ್ತಾ ಇದ್ದೀನಿ. ಅಲ್ಲಿ ನಿಂತ್ಕೊಂಡು ನೋಡ್ತಾನೆ ಅವನೇ. ಯಾಕೋ? ಲೇ, ಬಾರ ಇಲ್ಲಿ. ಅದ್ ನೋಡ, ಹೋಗಿದ್ದು ಹೋಗಿದ್ದೆ ಅವ್ನು, ಹೋಗು. ಅಯ್ಯ, ಹೋದ್ರೆ ಹೋಗ್ತಾನೆ ಎತ್ತು ಅವ್ನ ಕೊಬ್ಬು. ಅವ್ರ ತಾತ ಮೊಮ್ಮಗನಲ್ಲ, ಅದಕ್ಕೆ ಅವ್ನ ಕೊಬ್ಬು ಜಾಸ್ತಿ. ಹೋದ್ರೆ ಹೋಗ್ತಾನೆ. ಎಲ್ಲೋಗ್ತದೆ ತಾತನ ದೂರಾಂಕರ ಬುದ್ಧಿ. ಅದೇನು ಇದಕ್ಕಿದ್ದಂಗೆ ನೋಡ್ಕೊಂಡು ಅವನೇ ನನ್ನನ್ನು. ಯಾವತ್ತೂ ನೋಡೇ ಇಲ್ಲ ನನ್ನನ್ನು, ನೋಡ್ಕೊಂಡವನೆ. ಲೇ ಲೇ ರಾಮ, ಲೇ ಲೇ ಸ್ನೇಹ, ಬಾಯ್ ಬಾಯ್ಲೆ.
ಏನಂತಿತಿ? ಬರ್ತೀನಿ ಇರು.
ಎಷ್ಟು ದುರಾಂಕಾರ ನೋಡಿ ಉಳ್ಕ. ಕೂಗ್ತಾನೆ ಇದ್ದೀನಿ, ಮಾತುಕತೆ ಇಲ್ದ್ರೆ ಓದ್ತಾವಳೆ.
ಮಳೆ ಬರ್ತದಂತೆ, ಒಳಕ ಬರಕಂತೆ. ದುಂಡಮಜ್ಜಿ ಹೇಳಿದ್ದು.
ಅಲ್ಲೇ ಆವಾಗ ಕೂಗ್ತಾನೆ ಇದ್ದೀನಿ, ಒಳಗೆ ಓದ್ತಾನೆ ಇದೆಯಲ್ಲೇ.
ಹ್ಮ್, ಮಳೆ ಬರ್ತದಂತೆ, ಬಾ ಒಳಕ್ಕೆ ಹೋಗೋಣ. ಬಾ ಅಮ್ಮ, ಮಳೆ ಬರ್ತದಂತೆ, ಒಳಕ್ಕೆ ಹೋಗೋಣ.
ಒಡಗಿ ಮಾಡ್ತಾವ್ರೇನಾ? ಏನು ಕಲೆಬೆಲೆ ಒಡೆನಾ? ಎತ್ಕೊಂಬೋಗ್ರು ಕೃಷ್ಣಂಕ.
ಅಯ್ಯೋ, ಒರೆ ಮಾಡ್ತಾ ಇಲ್ಲ, ಒರೆ. ಒಳಕ, ಮನೆ ಒಳಕ ಹೋಗಕಂತೆ ಬಾ. ಹೋಗಕಂತೆ ಬಾ. ಮಳೆ ಬರ್ತದಂತೆ, ದುಂಡಮಜ್ಜಿ ತೂತಾವಳೆ.
ಇಲ್ಲಿಗೆ ಎತ್ಕೊಂಬೋಗಿ ಒಳಗ್ಲು, ಇಲ್ಲೇ ತಿಂತೀನಿ ನಾನು.
ಈ ಅಂತುತಿಗೆ ಏನಾಯ್ತು? ನಾನೊಂದು ಹೇಳ್ದೆ, ಅಂತುತಿ ಒಂದೇ ತಾಳೆ. ಅದು
ಲೈ, ಹೋಗಿ ಎತ್ಕೊಂಬೋಗಿ, ಎತ್ಕೊಂಬೋಗು. ಅಯ್ಯ, ನಂಗೂ ಕುತ್ಕೊಂಡು ಕುತ್ಕೊಂಡು ಬೇಜಾರಾಗೋದು ಹೋಗಮ್ಮ. ಏನು ತಿನ್ನೋಣ ಏನು ತಿನ್ನೋಣ ಅನ್ಸ್ತದೆ.
ಒಳಕ್ಕೆ ಬರ್ಬೇಕಂತೆ ಬಾ. ದುಂಡಮಜ್ಜಿ ಹೇಳಿದ್ದು.
ಇಲ್ಲಿಗೆ ಎತ್ಕೊಂಬ ಹೋಗಿ.
ಅದು ಲೇ, ಯಾಕೈತೆ ಈ ಬುಕೊಂತಾಳಿವ್ಳು? ಏ ಬಿಡಿ ನಾ ಬಾಳ ಅಂತದಕ್ಕೆ ಏನಾಗ್ತದೆ? ಏನದು ಚೆನ್ನಾಗಿ ತೂತನವಳಲ್ಲ. ಮಾ ಒಳಕಂತ ನೇರಮ ಅಂತುತಿ ದುಂಡಮಜ್ಜಿ ತೂತಾಳೆ.
ಲೈ ಆಶಂಕರ, ಹೋಗಿ ನೀನು ಎತ್ಕೊಂಬೋಗ. ಏನು ಅಡುಗೆ ಮಾಡೋರಂತೆ. ನಾನು ಒಳಕೊಂದು ಬರೋದು, ತಿರ್ಗಾ ಅವನು ಎತ್ಕೊಂಡು ಈಚೆಗೆ ಬರೋದು. ಇಲ್ಲೇ ಕುತ್ಕೊಂಡಿರ್ತೀನಿ, ಎತ್ಕೊಂಬೋಗ್ರಿ.
ಹೊರಗ್ಲು ಯಾರು ಮಾರಿರೋದು ಹೊರೆ? ಅದು ಯಾರು ಮಾರೋರು?
ಹೋಗ್ರಾ, ನಿಂತ್ಕೊಂಡಿರೋದು ನೋಡ, ಒಡಗ್ಲೆ ಎತ್ಕೊಂಬೋಗ್ರ ಹೋಗಿ.
ಅಯ್ಯೋ, ಇವಳು ಪಾತುಲ, ಏನಾಯ್ತು? ಅಂತಿತಿ ದುಂಡಮಜ್ಜಿ ಕೂತಾಳೆ, ಒಳಕ ಬರಕಂತೆ.
ಅಯ್ಯಪ್ಪ, ಏನು ದಬ್ಬಸ್ ಮಕ್ಳಪ್ಪ ಇವು. ತೂ, ನಮ್ಮ ಮನೆಗೆಲ್ಲ ಅದ್ಗೆಟ್ಟೋಗ್ಬಿಟ್ಟವ್ರು. ಹೋಗು, ಅಡುಗೆ ಮಾಡೋರಂತೆ ಹೇಳ್ತಾವಳೆ. ಏನು ಒಂದು ನಾಲ್ಕು ಎತ್ಕೊಂಬಂದು ಕೊಟ್ಟರೆ ಸೌದೋಗ್ಬಿಡ್ತೀರಾ? ಲೈ ಹೋಗ್ರಿ, ಎತ್ಕೊಂಬೋಗ್ರೆ.
ಯಾರು ಹೊರಗೆ ಮಾರಿರೋದು? ಯಾರು ಹೊರೆ ಮಾರಿಲ್ಲಮ್ಮ, ಮಾರಿಲ್ಲ ಹೊರೆ.
ಅದೇನ ನಾನು ಹೇಳ್ತಾ ಇರೋದು, ಹೋಗಿ ಎತ್ಕೊಂಬೋಗ್ರ ನಾಲ್ಕು.
ಅದಿಗಂತೀರ ಅಂತಿದಕ್ಕೆ ಏನಾಯ್ತು? ದುಂಡಮಜ್ಜಿ ಒಳಕಕ್ಕೂ ಹೋಗುವ ಅಂತಿತಿನ, ಮಳೆ ಬರ್ತದೆ ಅಂತ ಹೇಳಲ್ಲ. ನಾನು ತೂರೆ ಒರೆ ಮಾರೋರ ಒರೆ ಮಾರೋರ ಅಂತ ತೇತನ್ನೋರು.
ನೋಡ್ದ ಇವು, ಹೋಗಿ ಅಡುಗೆ ಎತ್ಕೊಂಬೋಗ್ರಿ ಅಂತ ನಾನಂದ್ರೆ ನಿಂತ್ಕೊಂಡು ಮಾತಾಡ್ತಾ ಇರೋದು. ಲೈ, ಓದ್ತಿರಿಲ್ಲ ಒಳಕ?
ಏನಾಯ್ತು ಅದಕ್ಕೆಂತೀರ?
ಇವ್ರನ್ನ ಹೋಗಿ ಕೂಗ್ರೆ ಅಂತಂದು ಅಲ್ಲೇ ಇದ್ದವ್ರು. ಲೇ, ಎಲ್ಲ ನಿಮ್ಮ ಅಜ್ಜಿ?
ಅಮ್ಮ, ನೀನೇ ತೂ ಬಾ. ನಾವು ತೂತಾ ಇದ್ರೆ ಆವಾಗಿಂದ ಏನೇನೋ ಹೇಳ್ತಾವಳೆ ಬಾ.
ಒಡಗೆ ಮಾಡಿದ್ರಂತೆ, ಕೊಡು ಒಂದು ನಾಲ್ಕು. ಅದೇನಮ್ಮ ಒಳಗೆ ಮಾಡ್ಕೊಂಡು ಮೇಕ್ ಬಿಡ್ತೀರಾ? ಈಚೆ ಗಿತ್ತಾಳ ಅವಳಿಗೇನೋ ಒಂದೆರಡು ಕೊಡೋಣ ಅನ್ನೋ ಇದೇ ಇಲ್ಲ. ಹಾಂ, ಇನ್ನು ಅದೇನೇನು ಮಾಡ್ಕೊಂಡು ತಿಂತೀರಾ ಒಡಗ್ಲು?
ಮಾಡಿರೋರೇ ಒಡಿಗ್ಲು ಮಾಡಿದ್ರೆ ನಿಂಕು ಒಂದು ನಾಲ್ಕು ಕೊಡ್ತಾ ಇರಲಿಲ್ಲ. ಆಹಾ, ಏನೇನು ಯೋಚನೆ ಮಾಡ್ತೀಯ ಪುಣ್ಯಾತ್ಕಿತ್ತಿ ನಮ್ಮಮ್ಮ. ಇದೊಂದು ಬಾಕಿ ಇತ್ತು ನೋಡು. ಒಡಗ್ಲು ಮಾಡಿಲ್ಲ, ಯಾವುದು ಮಾಡಿಲ್ಲ. ನಡಿ ಒಳಕ್ ನಡಿ, ಎದ್ದು ಬಾ, ಎದ್ದು ಬಾ, ಮಳೆ ಬರಂಗದೆ. ನೋಡ್ದ ನಮ್ಮಕ್ಕನ? ಹಾಂ, ನಮ್ಮಕ್ಕನ ಎರಡನೇ ತಾಯಿ ಅನ್ಕೊಂಡಿದ್ದೆ ನಾನು. ಇವತ್ತು ನನಗೆ ಒಡಗ್ಲು ಮಾಡಿ ಕೊಡಿಲ್ಲ ಅಂತಂದ್ರೆ ಏನು ಹೇಳೋದು? ಕೌ ಅಕ್ಕ, ಯಾಕೆ ಒಡಗ್ಲು ತಂದ್ಕೊಡಕ್ಕ? ಒಡಗ್ಲು ಮಾಡೋರಂತೆ ಯಾರು ಹೇಳಿದ್ ನಿಂಕ? ವಡೆ ಮಾಡಿದ್ಲೆ ಏನಕ್ಕೆ ಮಾಡೋನೆ? ಗೃಹ ಪ್ರವೇಶ ಹತ್ರಕ್ಕೆ ಬಂತು, ಆ ಕೆಲಸ ಈ ಕೆಲಸ ಅಂತ ನಾನು ಅವಳು ಇಬ್ಬರೇ ಒದ್ಲಾಡ್ತಾ ಇದ್ರೆ ಅವಳು ಒಂದು ಕೆಲಸ ಮಾಡ್ತಾಳೆ, ಓದ್ತಾಳೆ, ಮಲ್ಕೊಂತಾಳೆ. ಓ, ಈರುಳ್ಳಿ ಕಮ್ಮಿ ಇದ್ವೇನಾ? ಅಯ್ಯೋ ಭಗವಂತ, ಏನಾಯ್ತಲ್ಲೇ ಆಶಂಕರ ಸ್ನೇಹ ಇವಳ್ಗ? ಹ್ಞೂ ಸರ್, ಹೋಗು ಆಶಂಕರ ಇಸ್ಕೊಂಬೋಗ ಹೋಗಿ. ಹ್ಞೂ, ಯಾವ ಒಂದು ನಾಲ್ಕು ಕೊಡು, ಕಮ್ಮಿ ಮಾಡಿದ್ರೇನಾ?
ದುಂಡಮಜ್ಜಿ, ಅಂತುತಿ ಕಿವಿಲು ದಮಾಡು.
ಏನು ಹಿಂಗೆ ಹೇಳ್ತಾ ಇದೆಯಾ?
ಹ್ಞೂ, ಅಂತುತಿ ಕಿವಿಲು ದಮಾಡು.
ಅಲ್ಲಕ್ಕ, ನಾಲ್ಕು ವಡೆ ಕೊಡು ಅಂದಿದ್ಕ ಬಾಯ್ ಬಿಟ್ಕೊಂಡು ನಿಂತ್ಕೊಂಡಿದ್ಯಲ್ಲ. ನೀವು ಮಾತ್ರ ಮಾಡ್ತಾನೆ ಬೇಸನಿಗೆ ಬೇಸನಿಗ್ಲೇ ತಿನ್ಕೊಂತೀರಿ. ನಾಲ್ಕು ವಡೆ ಕೇಳಿದ್ಕ ಬಾಯ್ ಬಿಟ್ಕೊಂಡು ನಿಂತ್ಕೊಂಡಿದ್ಯಾ? ಮುಚ್ಕ ಬಾಯಿ, ಯಗಣ ಇದ್ನ ಓದಾತು. ಅಯ್ಯೋ, ಏನ ನಂಕಿನ ಸಿಕ್ಕೋಳು, ನಂಗೆ ಕಿವಿಗಳು ಚೆನ್ನಾಗಿ ಕೇಳಿಸ್ತವೆ, ಇವಳಿಗೆ ಹಿಂಗಾಗೋಯ್ತಲ್ಲಪ್ಪ, ಏನಪ್ಪ ಮಾಡೋದು? ಹ್ಞೂ, ಚೆನ್ನಾಗಿ ಗಿಲ್ಟ್ ಕಲ್ತಿದ್ಯಲ್ಲ ನೀನು ಅವಳು ಸರೋಜಿ ಜೊತೆಗೆ ಸೇರ್ಕೊಂಡು. ಸರೋಜಿ ಹಂಗನಾಗ್ಲಿ, ಅವಳು ಮಳೆ ಮಳೆಗೆ ಐತಾಳೆ ನೋಡು, ಅವಳು ಬಿತ್ರಿ ಸಾವಿತ್ರಿ, ಅವಳ ಜೊತೆಗೆ ಸೇರ್ಕೊಂಡು ಚೆನ್ನಾಗಿ ಗಿಲಿಟ್ ಕಲ್ತಿದ್ಯಾ. ಹ್ಞೂ, ಮಾಡ್ಕೊಂಡು ತಿಂದ್ರೆ ನಿಮ್ಗೆ ಹೊಟ್ಟೆ ನೋವು ಬೇದಿಗ್ಲು ಎತ್ತಿದ್ರೆ ಅವಾಗ ಕೇಳು. ಅಲ್ಲ, ಒಂದು ವಡೆ ಕೊಡು ಅಂತಂದ್ರೆ ಎಷ್ಟು ಮಾತಾಡ್ತಾ ಇದ್ದೀರಿ ನೋಡು.
ಅಂತುತಿ ಕಿವಿಲು ದಮಾಡು.
ಕಾವು ನಿಂತ್ಕಕ, ಹೋಗ್ಬೇಡ ನಿಂತ್ಕಕ. ಅಲ್ಲ, ನಾನು ಬೇಕಾದಂಗೆ ಮಾಡಿಕ್ತಾ ಇದ್ನಿ, ಚೆನ್ನಾಗಿ ತಿಂತಾ ಇದ್ದೆ. ಇವಾಗ ನಂಗೆ ನಾಲ್ಕು ವಡೆ ಕೊಡಕ ಎಷ್ಟು ಮಾತಾಡ್ತಾ ಇದೆಯಾ ನೋಡು. ಹಾಂ, ನಾನು ನಮ್ಮ ಅಮ್ಮನ ಹೋದ್ಲು, ನಮ್ಮ ಅಕ್ಕನ ಎರಡನೇ ತಾಯಿ ಅಂತ ನಾನು ಅನ್ಕೊಂಡ್ರೆ ತಿನ್ನೋದ್ರಾಗೂ ನಂಗೆ ಮೋಸ ಮಾಡ್ತಾ ಇದೀಯಾ? ಅಯ್ಯೋ ನಿನ್ನ ಮಕ್ ಮುಚ್ಚೋಗ, ಯಾರ ವಡೆ ಮಾಡಿರೋದು? ಏನನ ಮಾಡಿದ್ರೆ ನೀನು ಕೊಡ್ದಿರ ಇರ್ತಾರೇನೆ? ಯಾರೇ ಮಾಡಿರೋದು ವಡೆನಾ? ಇಷ್ಟು ಕೇಳ್ತಾ ಇದ್ದೀನಿ, ತಂದ್ಕೊಡ್ತೀನಿ ಅಂತ ಏನನ ಮಾತಾಡ್ತಾ ಇದೀಯಾ? ಆವಾಗಿಂದ ಬಂದೆ ಇಲ್ಲಿ ನಿಂತ್ಕೊಂಡೆ, ಬಾಯ್ ಬಿಟ್ಕೊಂಡು ಅಲ್ಲಿ ನಿಂತ್ಕೊಂಡಿದ್ಯಾ? ಹಾಂ, ಏನು ನಮ್ಮ ಯಜಮಾನ್ ಎಲ್ಲರಿಗೂ ಹೇಳ್ಕೊಟ್ಟವನೇನೋ ನನ್ನ ಜೊತೆಗೆ ಮಾತಾಡ್ಬೇಡ್ರಿ ಅಂತ? ಮಾತಾಡಿದೆ ಕೆಡ್ತಿತ್ತು. ಹುಷಪ್ಪ, ಯಮ್ಮನ್ ಕಿವ್ ಕೇಳ್ಸೋಗೆ ಆ ಪಾಟಿ ಜನಗಳ ರಕ್ತ ಇಟ್ಕೊಂಡು ಕುಡಿತಾ ಇದ್ಲು. ಇವಾಗ ಕಿವ್ ಕೇಳಿಸಿಲ್ಲ ಅಂತಂದ್ರೆ ಜಲಮುಗಿ ಜಾಡ್ಸಾಕ್ತಾಳೆ. ಕಾ
ಅಯ್ಯೋ ತೇಯಿ, ಅಂತ ತಾಯ್ತೆ ಅಂತುತಿಕ ಪಾಪ.
ಲೈ, ನಿಮ್ಮ ಅಮ್ಮನ ಹತ್ರ ಹೇಳಿ ಇಸ್ಕೊಂಬೋಗ್ರೆ ಹೋಗಿ.
ಒರೆ ಮಾರಿಲ್ಲ, ಮಾರಿಲ್ಲ. ಅಯ್ಯೋ ಪಾಪ ಅಂತುತಿ.
ಇವತ್ತು ಸಾಯಂಕಾಲ ನೋಡ್ತೀನಿ, ಆ ಶಾನ್ ಹೋಗ್ರೆ ಏನೋ ಬಡ್ಡಿ ದುಡ್ಡು ತಂದ್ಕೊಡಿಲ್ಲ ಅಂದರೆ ಹೋಗ್ತೀನಿ ಮನೆ ಹತ್ರಕ್ಕ. ಹೋಗಿ ನೋಡಿ ಹೇಳ್ತೀನಿ ಸರಿಯಾಗಿ. ಅಲ್ಲೇನು ಬಡ್ಡಿ ದುಡ್ಡು ತಂದ್ಕೊಡೋಕ್ಕಾಗಲ್ಲ? ಕರೆಕ್ಟಾಗಿ ತಂದ್ಕೊಡ್ಬೇಕು ಅಂತ ಅವತ್ತೇ ಹೇಳಿದ್ದೀನಿ ದುಡ್ಡು ಕೊಟ್ಟಾಗ. ಯಪ್ಪನ್ಕೇನು ಜ್ಞಾನ ಇಲ್ಲ. ತಿರುಗಿ ನೋಡಿದ್ರೆ ಜನ ಅಯ್ಯೋ ಅವ್ರು ಅಷ್ಟು ಸಾವುಕಾರು ಇಷ್ಟು ಸಾವುಕಾರು ಅಂತ ಹೇಳ್ತಾರೆ. ಏನಕ್ಕ ಬಾಯ್ ಬಡ್ಕಣಕ್ಕ? ಇದೇನು ಕಾರ್ ತಿರ್ಗಾವತ್ತ ಚಂದ್ರಿ ಅವ್ರ ಅಕ್ಕಂದು? ಅದಾರು ಯಪ್ಪ ನಿಲ್ಲಿತಾವನೆ. ಓಹ್, ಏಸುದ್ದವನಪ್ಪ. ಹ್ಞೂ, ತೆಂಗಿನ ಮರಕ್ಕೆ ನೀರು ಹಾಕಷ್ಟಿಲ್ಲ, ಹಂಗೆ ಬೆಳ್ಕೊಂಬಿಟ್ಟವನೆ. ನಾವು ಎಮ್ಮನು ಆ ಬಾಕ್ಸ್ ತಂದಿದ್ದ ಎತ್ತಿ ಮುಚ್ಚಿಕ್ಬಿಟ್ಟಿದ್ದೀನಿ. ಹ್ಞೂ, ಸಾಯಂಕಾಲಕ್ಕೆ ತೆಗಿಬೇಕು ಏನೇನು ತಂದವಳೆ ಏನು ಅಂತ. ಯಾಕಪ್ಪ ಎಲ್ಲಪ್ಪ ಯಮ್ಮನು?
ಅಮ್ಮವ್ರು ಹೇಳಿದ್ದು ಅವ್ರ ತಂಗಿನ ಕಳಿಸ್ಬೇಕಂತಮ್ಮ.
ಎಲ್ಲಿ ಕಳಿಸ್ಬೇಕಂತೆ?
ಅದೇ ಅವ್ರ ಅಮ್ಮ ಅವ್ರ ಮನೆಗೆ ಕಳಿಸ್ಬೇಕಂತೆ.
ಇಲ್ಲ ಇಲ್ಲ, ನಾನು ಕಳ್ಸಲ್ಲ. ಹ್ಞೂ, ಊಟದ ಮನ್ಕೆಲ್ಲ ಹೋಗೋ ರೂಢಿ ನಾನು ಇಕ್ಸಿಲ್ಲ. ಯಮನ ಹೋಗ್ಬಿಟ್ರೆ ಅಲ್ಲಾಡ್ಕೊಂಡು ಮನೆ ಕೆಲಸ ಮಾಡೋರೇನು? ಹಾಂ, ಅವ್ರ ಅಕ್ಕನ್ನೇ ಬಂದು ನೋಡ್ಕೊಂಡು ಮಾತಾಡ್ಸ್ಕೊಂಡು ಹೋಗು ಅಂತೇಳು.
ಇಲ್ಲ, ಕಳ್ಸ್ಕೊಟ್ರೆ ಹಂಗೆ ಕರ್ಕೊಂಡೋಗಿ ಹಂಗೆ ಕರ್ಕೊಂಬರ್ತೀರಿ.
ಏಯ್, ಆಗಲ್ಲ ಅಂತೇಳಿಲ್ಲ, ಹೋಗು ಹೋಗ. ಓ, ದೊಡ್ಡದಾಗಿ ಬಂದ್ಬಿಟ್ಟು ಅಂತಡಿ. ಇವಾಗ ಕಳಿಸ್ಬಿಡು. 3 ದಿವ್ಸಕ್ಕೊಂದ್ಸತಿ ಹೇಳ್ತಾಳೆ ನಾನು ಊಟದ ಮನ್ಗೆ ಹೋಗ್ಬೇಕು, ಊಟದ ಮನ್ಗೆ ಹೋಗ್ಬೇಕು ಅಂತ. ಹ್ಞೂ, ನನ್ನ ಕೆಲಸ ಹೊಳಿಕ್ಲ ಮನೆ ಕೆಲಸ ಮಾಡಕ್ಕ ನಾನು ಕಳ್ಸಲ್ಲ, ಹೋಗು. ಇವನೇ ಜೋಬ ಕೈ ಕಣ್ಣಿದ್ ಕಡವನೆ. ಅಲ್ಲೇ ನಿಂತ್ಕೊಳ, ಅಲ್ಲೇ ನಿಂತ್ಕೊಳ. ಓ ಹೌದಾ? ಹ್ಞೂ, ಕೊಡು ಕೊಡು, ಕರ್ಕೊಂಡೋಗು ಕರ್ಕೊಂಡೋಗು. ಇವತ್ತು ಕರ್ಕೊಂಡೋಗಿ ನಾಳೆ ಕರ್ಕೊಂಬಂದ್ಬಿಡು.
ಇಲ್ಲ ಇಲ್ಲ, 15 ದಿವಸ ಆಗಲ್ಲ.
ಓ ಇಲ್ಲ ಇಲ್ಲ ಇಲ್ಲ, ಹ್ಞೂ, ಇವತ್ತು ಕರ್ಕೊಂಡು ಹೋಗ್ಬೇಕು, ನಾಳೆ ಕರ್ಕೊಂಬರ್ಬೇಕು. ಹಂಗಾಗಂಗಿದ್ರೆ ಕರ್ಕೊಂಡೋಗು, ಇಲ್ಲ ಅಂದ್ರೆ ಕರ್ಕೊಂಡು ಹೋಗ್ಬೇಡ.
15 ದಿವಸ ಬರೋಕ್ಕಾಗಲ್ಲಮ್ಮ ಯಮುನಾ.
ಹಾಂ, ಇನ್ನೂ ಜಾಸ್ತಿ ಆಗ್ತದೆ, ಜಾಸ್ತಿ ಆಗ್ತದೆ. ಹಾಂ, ಸರಿ ಸರಿ, ಕೊಡು ಕೊಡು, ಕರ್ಕೊಂಡೋಗು. 15 ದಿವ್ಸಕ್ಕೆ ಕರ್ಕೊಂಡೋಗು ಕರ್ಕೊಂಡೋಗು. ಹ್ಞೂ, 15 ದಿವಸ ಅಲ್ದ್ರಿ 20 ದಿವಸ ಕಟ್. ಹ್ಞೂ, ಕರ್ಕೊಂಡೋಗ್ರಿ. ಲೇ ಚಂದ್ರಿ, ಚಂದ್ರಿ, ಕಾಸಿಗೆ ಮುಚ್ಚಿಕೊಂಡ್ಬಿಡ್ತೀನಿ ತಡಿ.
ಏನತ್ತೆ?
ನಿಮ್ಮ ಅಕ್ಕನ ಕಾರ್ ಕಳ್ಸೋಳೆ, ಬರೇ ಹೋಗಿ ಅಂತೆ. ಬಾ, ನಿಮ್ಮ ಮುಟ್ಟದ ಮನ್ಗೆ ಹೋಗಿ ಅಂತೆ.
ಓ, ಇದೇನಪ್ಪ ನಮ್ಮ ಅತ್ತೆಗೆ ಇಷ್ಟು ಒಳ್ಳೆ ಬುದ್ಧಿ ಬಂದ್ಬಿಟ್ಟದೆ.
ಹೋಗು ಹೋಗು, ನಿಮ್ಮ ಅಕ್ಕನೇನೋ ಒಳ್ಳೆಯವಳು ಅನ್ಸದ್ ನೋಡಕ್ಕ, ಪಾಪ ಒಳ್ಳೆಯವಳು ಇದ್ದಂಗೆ ಅವಳೆ. ಹೋಗು, ಹೋಗಿ ಒಂದು 15 ದಿವಸ ಇದ್ಬಿಟ್ಟು ಬಾ ಹೋಗು.
15 ದಿವಸನ ಅತ್ತೆ?
ಹ್ಞೂ, 15 ದಿವಸ ಇದ್ಬಿಟ್ಟು ಬಾ ಹೋಗು. ಹ್ಞೂ, ನೀವು ಅಮ್ಮನವ್ರ ಮನ್ಗೆ ಹೋಗು, ಒಂದು 2 ದಿವಸ ಇರು. ನಿಮ್ಮ ಅಕ್ಕನವ್ರ ಮನ್ಗೆ ಹೋಗು, ಒಂದು 2 ದಿವಸ ಇರು. ನಿಮ್ಮ ಅಕ್ಕನು ಬೇಕಾದ್ದು ಬ್ಯಾಡ್ದಿದ್ದು ಎಲ್ಲ ಮಾಡಿರ್ತಾಳೆ. ನಿಮ್ಮ ಅಕ್ಕನವ್ರ ಮನ್ಗೆ ಹೋಗೋದಾದ್ರೆ ಚೆನ್ನಾಗಿ ಗ್ಯಾಪ ಇಕ್ಕ. ನಾನು ಹೋಗಿ ಒಂದು 15 ದಿವಸ ಇದ್ಬಿಟ್ಟು ಬರಬೇಕು. ಬೆಂಗಳೂರು ಪೇಟೆ ನೋಡಬೇಕು, ವಿಧಾನಸೌಧ ನೋಡಬೇಕು, ಕಬ್ಬನ್ ಪಾರ್ಕ್ ನೋಡಬೇಕು, ಲಾಲ್ ಬಾಗ್ ನೋಡಬೇಕು, ಇವೆಲ್ಲ ನೋಡ್ಕೊಂಡು ಬರ್ಬೇಕು ನಾನು. ಹ್ಞೂ, ಒಂದು 15 ದಿವಸ ಇದ್ಬಿಟ್ಟು ಬರ್ತೀನಿ. ಅವೆಲ್ಲ ನೋಡ್ಬೇಕಂತ ನಂಗೆ ಚಿಕ್ಕ ವಯಸ್ಸಿನಾಗಿಂದ ಬಲೆ ಆಸೆ.
ಹ್ಞೂ ಸರಿ ಅತ್ತೆ, ಹೋಗಿ ಬರ್ತೀನಿ. ನಮ್ಮ ಯಜಮಾನ್ರು?
ಅವನ್ಕೇನು ಜಾಡ್ಯ ಹೋಗಿ ಬಿದ್ದಿರ್ತಾನೆ. ಹಾಂ, ಬಿದ್ದಿರ್ತಾನೆ ಹೋಗಿ ಮನೆಗ. ನಿಮ್ಮ ಅಕ್ಕನವ್ರ ಮನೆಗೆ ಹೋಗೋ ದಾರಿ ಚೆನ್ನಾಗಿ ಗ್ಯಾಪ್ಕ ಇಕ್ಕೋ, ಮರ್ತ್ಗಿತ್ತು ಬಿಟ್ಟಯ್ಯ.
ಇಲ್ಲ ಇಲ್ಲ, ಗ್ಯಾಪ್ ಇಟ್ಕೊಂತೀನಿ.
ಸರಿ ಹೋಗು ಹೋಗು, ಈ ಬಟ್ಟೆಗಳಿಗೆ ಹೋಗು. ನಿಮ್ಮ ಅಕ್ಕನ ಹೊಸ ಬಟ್ಟೆಗಳು ತಗೊಡ್ತಾಳೆ.
ಹ್ಞೂ ಸರಿ ಅತ್ತೆ.
ಅದು ಇದು ಚೆನ್ನಾಗಿ ತಿಂದಿಗಿದ್ದು ಬಿಟ್ಟಯ್ಯ. ಹಾಂ, ಬಸ್ರಂಗ್ಸು ಏನು ಹೆಚ್ಚು ಕಮ್ಮಿ ಆದಾತು.
ಇಲ್ಲ ಇಲ್ಲ ಅತ್ತೆ.
ಸರಿ ಹೋಗು, ಕರ್ಕೊಂಡು ಹೋಗು. ಇವಾಗ ಕಾರ ಕರ್ಕೊಂಡು ಹೋಗ್ತಾ ಇದೀಯ, ಅದಕ್ಕೆ ಬರೋ ಬಸ್ಸಾಗಿ ಗಿಸ್ಸಾಗ ಕಳ್ಸಿಬಿಟ್ಟಾರೆ, ಗಾಸರ ಬೀಳ್ಸ್ಬಿಡ್ತೀನಿ. ಹ್ಞೂ, ಕಾರಾಗೆ ಕರ್ಕೊಂಬಂದು ನಮ್ಮ ಮನೆ ಮುಂದೆ ಕಾರ್ ನಿಲ್ಸಿ ನನ್ನ ಸೊಸೆ ಕಾರಾಗಿಂದಾನೇ ಇಳಿಬೇಕು. ಅಕ್ಕಪಕ್ಕದವರೆಲ್ಲ ನೋಡಬೇಕು.
ಅಯ್ಯೋ, ಇವಳು ಬೈಕ್ ಮುನ್ನಾಕ. ಹ್ಞೂ ಸರಮ್ಮ, ಆಯಿತು, ಬಾ ಮರೆ, ಬರ್ರಿ.
ಅತ್ತೆ, ಇದೇನು ಕನ್ಸ ನಿಜವಾ?
ನಿಜವೇ ನಿಜವೇ, ಹೋಗು ಹೋಗು.
ಸರಿ ಅತ್ತೆ, ಹೋಗಿ ಬರ್ತೀನಿ. ನಮ್ಮ ಯಜಮಾನ್ರು ಎಲ್ಲೋದ್ರು?
ಎತ್ತಾಳ್ ಬಿದ್ದು ಹೋಗಿತ್ತಾನ ಹೋಗು. ಇತ್ಲಾಗ ನುಗ್ಗೆ ಮರಕ್ಕ ಉಯ್ಯಾಲಕ್ಕಂಡು ಆಡ್ತಾ ಇರ್ಬೋದು.
ಹ್ಞೂ ಸರಿ ಅತ್ತೆ, ಹೋಗಿ ಬರ್ತೀನಿ.
ಹ್ಞೂ, ಓಡ್ಪ ಓಡ್ಪ, ಟಾಟಾ ಟಾಟಾ, ಓಡ್ಬಾ. ನಿಮ್ಮ ಅಕ್ಕನ ಆವಾಗ ಅವಾಗ ಬರ್ತಾ ಇರು ಅಂತೇಳು. ಹ್ಞೂ, ನಿನ್ನೂ ಹಂಗೆ ಜೊತೆ ಕರ್ಕೊಂಡೋಗಿ ಒಂದು 15-20 ದಿವಸ ಇಟ್ಕೊಂಡ್ಲಿ. ಹ್ಞೂ, ಟಾಟಾ ಟಾಟಾ, ಓಡ್ಬಾ. 20,000 ರೂಪಾಯಿ ಬಂತು. 5,000 ಕೊಟ್ಟು 4 ಜನಕ್ಕೆ ಬಡ್ಡಿ ಕೊಟ್ಟಂಗಾಯ್ತು. ಹ್ಞೂ, ಯಾವಾಗಲೂ ಬರ್ತಾ ಇರಲಿ ಅವ್ರ ಅಕ್ಕನೂ. ಅಲ್ಲಿಗೆ ಕರ್ಕೊಂಡು ಹೋಗಕ್ಕ ನಂಗೆ ದುಡ್ಡು ಕೊಟ್ಬಿಟ್ಟು ಕರ್ಕೊಂಡು ಹೋಗ್ತಾ ಇರಲಿ. ನಂಗೇನು, ಆ ಹೋಟ್ಲಾಗ ಒಂದು 4 ಇಡ್ಲಿ ಒಂದು ಬಕೆಟ್ ಸಾರು ತಗೊಂಬಂದು ಬಿಡ್ತೀನಿ. ಹ್ಞೂ, ಅವನೇ ಅನ್ನ ಗಿನ್ನ ಮಾಡ್ತಾನೆ. ಮಾಡಿಬಿಟ್ಟು ಹೋಟ್ಲ್ ಸಾರು ಅನ್ನ ಹಾಕೊಂಡು ತಿಂತಾ ಇರಲಿ. ಅಡುಗೆ ಮಾಡಿಕೊಂಡು ಬೇರೆ ಕೂತ್ಕೊಂತೀನಿ ನಾನು. ಲೇ ಲೇ ಗಂಗಾ, ಬರ ಇಲ್ಲೇ. 4 ಇಡ್ಲಿ ಒಂದು ಬಕೆಟ್ ಸಾರು ಸಾಕು.
ಮುಂದುವರಿಯುವುದು.